ಹಾಯ್ ಎಲ್ಲರಿಗೂ, welcome back to my YouTube channel. Please subscribe ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ಲಾಗ್ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸೊ ಏನಪ್ಪ ಅಂದರೆ, ಇವತ್ತು ನೀರು ದೋಸೆ ಮತ್ತು ಚಿಕನ್ ಸುಕ್ಕ ಮಾಡಿದ್ದೇನೆ. ಸೊ ನೀವು ಒಂದ್ಸರಿ ಮಾಡಿ ನೋಡಿ. ಸುಕ್ಕ ರೆಸಿಪಿ ನಾನು ನಿಮಗೆ ತೋರಿಸ್ತೇನೆ. ತುಂಬ ಕ್ಯಾಟ್ರಿಂಗಲ್ಲಿ ಮಾಡ್ತಾರಲ್ಲ ಆ ಥರನೇ ಆಗ್ತದೆ, ತುಂಬ ಸೂಪರ್ ಆಗ್ತದೆ. ಸೊ ನೀವು ಒಂದ್ಸರಿ ಮಾಡಿ ಮತ್ತೆ ನನಗೆ ಕಮೆಂಟ್ ಮಾಡಿ ಹೇಗಾಗಿತ್ತಂತೇಳಿ. ಸೊ ಬನ್ನಿ, ಹೇಗೆ ಮಾಡೋದಂತ ಹೇಳಿ ತೋರಿಸ್ಕೊಡ್ತೇನೆ.
ನಾನು ಅದು ಏನೇನು ತೊಗೊಂಡಿದ್ದೇನೆ ಅಂತೇಳಿ ವೀಡಿಯೋ ಮಾಡಲಿಕ್ಕೆ ಅದು ವೀಡಿಯೋ ಸರಿ ಬರಲಿಲ್ಲ. ಸೊ ಮಾಡಿದ್ದೆ, ಬರಲಿಲ್ಲ. ಸೊ ಒಂದು ಸರಿ ಹೇಳ್ತೇನೆ, ನೆನ್ಪಿಟ್ಕೊಳ್ಳಿ. ಕೊತ್ತಂಬರಿ ಕಾಳು, ಸ್ವಲ್ಪ ಜೀರಿಗೆ, ಸ್ವಲ್ಪ ಸೊಂಪು ಕಾಳು, ಮತ್ತು 3 ಲವಂಗ, 3 ಏಲಕ್ಕಿ, ಮತ್ತು ಚಕ್ಕೆ, ಸ್ಟಾರ್ ಹೂವು ಇಷ್ಟು, ಮತ್ತು ಮೆಂತ್ಯಕಾಳು, ಇಷ್ಟನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ. ಸೊ ಫ್ರೈ ಮಾಡಿ ಇಟ್ಕೊಳ್ಳಿ. ಜಾಸ್ತಿ ಕೆಂಪಾಗಲಿಕ್ಕಿಲ್ಲ, ಲೈಟಾಗಿ ಸ್ವಲ್ಪ ಎಣ್ಣೆ ಎಲ್ಲ ಹಾಕಬೇಡಿ, ಹಾಗೆಯೇ ಫ್ರೈ ಮಾಡ್ಕೊಳ್ಳಿ.
ಒಂದು ಪ್ಲೇಟ್ಗೆ ತೆಗೆದುಕೊಳ್ಳುವ. ಸೊ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಿದ್ದೇನೆ. ಇದು ಖಾರ ಇರೋಲ್ಲ, ಸೊ ಓನ್ಲಿ ಕಲರಿಗೋಸ್ಕರ ಹಾಕ್ತಿದ್ದೇನೆ. ಒಂದು ಕೈ ಮುಷ್ಟೆಟ್ ಹಾಕ್ತಾ ಇದ್ದೇನೆ. ಮಿನಿಮಮ್ ಒಂದು 20 ಇದ್ದಾವೆ. ಸೊ ಇದು ಗುಂಟೂರು ಮೆಣಸಿನ್ಕಾಯಿ, ಇದೊಂದು 5-6 ಹಾಕಿ, ಇಲ್ಲದಿದ್ದರೆ ಒಂದು 10 ಹಾಕಿ. ನೋಡ್ಕೊಂಡು ಖಾರ ನೋಡ್ಕೊಂಡು ಹಾಕಿ, ಎಣ್ಣೆ ಎಲ್ಲ ಹಾಕಬೇಡಿ ಇದಕ್ಕೆ. ಹಾಗೆಯೇ ಇದು ಬಿಸಿ ಆಗಲಿ, ಈ ಥರ ಫ್ರೈ ಮಾಡ್ಕೊಳ್ಳಿ ಎಲ್ಲವನ್ನು. ನೋಡಿ, ಈ ಥರ ಗ್ಯಾಸನ್ನು ಸ್ಲೋ ಇಡಿ, ಜಾಸ್ತಿ ಸ್ಪೀಡ್ ಇಡಬೇಡಿ. ಒಂದು 5 ನಿಮಿಷ ಹಾಗೆ ಫ್ರೈ ಮಾಡ್ತಾ ಇರಿ. ಈ ಥರ ಕ್ರಿಸ್ಪಿ ಕ್ರಿಸ್ಪಿ ಆಗಬೇಕು. ಎಣ್ಣೆ ಹಾಕಿಬಿಟ್ರೆ ಬೇಗ ಆಗ್ತದೆ. ಸೊ ಎಣ್ಣೆ ಹಾಕಬೇಡಿ, ಅದು ಬೇಗ ಇದಾಗಲ್ಲ, ಡ್ರೈ ಆಗಲ್ಲ. ಒಮ್ಮೆ ಆನ್ ಮಾಡಿದ್ಯಾ? ಸೊ ಈಗ ಇದಾಯಿತು. ಸೊ ಈ ಪ್ಲೇಟಿಗೆ ಹಾಕ್ಕೊಳ್ಳುವ ಎಲ್ಲ. ಫ್ರೈ ಮಾಡಿ ಮಾಡಿ ಅದಕ್ಕೆ ಹಾಕಬೇಕು. ಈಗ ಇದು ಕ್ಯಾಶ್ಯೂನೆಟ್ಟು ಹಾಕ್ತಾ ಇದ್ದೇನೆ. ಗೋಡಂಬಿ ಎಲ್ಲ ನೋಡ್ಕೊಂಡು ಹಾಕಿ, ಒಂದು ಸ್ವಲ್ಪ ಹಾಕಿ, ಟೇಸ್ಟಿಗೋಸ್ಕರ ಹಾಕೋದು ನಾನು ಇದನ್ನು. ಇಷ್ಟು ಸಾಕು, ಮುಂದೆ ಬಾ ಸ್ವಲ್ಪ. ಇದನ್ನು ಕೂಡ ಗ್ಯಾಸನ್ನು ಸ್ಲೋ, ಇದು ಸ್ಲೋ ಇಟ್ಕೊಂಡು ಇದನ್ನು ಹೀಗೆ ಫ್ರೈ ಮಾಡಿ ಫ್ರೈ ಮಾಡಿ ಈ ಥರ ಪ್ಲೇಟಲ್ಲಿ ಹಾಕಬೇಕೆಲ್ಲ. ಕಾವಲೆ ಬಿಸಿ ಇಟ್ಟು ಸ್ವಲ್ಪ ಎಣ್ಣೆ ಹಾಕ್ತೇನೆ. ಈರುಳ್ಳಿ ಈಗ ಫ್ರೈ ಮಾಡ್ಕೊಳ್ಳುವ. ಸ್ವಲ್ಪ ಹಾಕಿ, ಜಾಸ್ತಿ ಬೇಡ. ದೊಡ್ಡ ಈರುಳ್ಳಿ ಹಾಕ್ಕೊಂಡಿದ್ದೇನೆ.
ಚಿಕ್ಕ ಚಿಕ್ಕದಿದ್ದರೆ ಒಂದು ಎರಡು ಮೂರು ಹಾಕಿ ಎಲ್ಲ ಫ್ರೈ ಮಾಡ್ಕೋಬೇಕೀಗ ಈ ಥರ. ಈರುಳ್ಳಿ ಎಲ್ಲ ಹಸಿ ವಾಸನೆ ಹೋಗಬೇಕು, ಅಷ್ಟರವರೆಗೆ ಫ್ರೈ ಮಾಡ್ಕೊಳ್ಳಿ. ರೆಡ್ ಕಲರ್ ಆಗಬೇಕು. ಸೊ ಈ ಥರ ಕೆಂಪು ಕಲರ್ ಆಗುವವರೆಗೆ ಫ್ರೈ ಮಾಡ್ತಾಯಿರಿ. ಸೊ ಇಲ್ಲಿ ಮಿಕ್ಸಿ ಹಾಕುವ. ಇದು ನೋಡಿ, ಎಲ್ಲವನ್ನು ಇದು ಫಸ್ಟ್ ಇದನ್ನು ಸಪ್ರೇಟ್ ಮಿಕ್ಸ್ ಮಾಡಬೇಕಾಯ್ತಾ. ಇದೊಂದೇ, ಇದನ್ನು ಮತ್ತೆ ಮಾಡ್ಕೊಳ್ಳುವ. ಇದಕ್ಕೇನು ಮಿಕ್ಸ್ ಮಾಡಲಿಕ್ಕಿಲ್ಲ, ಇನ್ನು ಪೌಡರ್ ಮಾಡ್ಕೊಂಡು ಬರ್ಬೇಕು ಇದನ್ನು. ಅದಲ್ಲಿ ಫ್ರೈ ಆಗಲಿ, ಅಷ್ಟರವರೆಗೆ ಇದು ಮಾಡ್ಕೊಂಡು ಬರುವ ಮಿಕ್ಸಿ. ಈ ಥರ ಪೌಡರ್ ಮಾಡ್ಬೇಕು ನೋಡಿ, ನೈಸಾಗಿ. ಈಗ ಇದನ್ನೊಂದು ಸೈಡ್ ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳುವ. ಮಾಡ್ಕೊಂಡೇನಲ್ಲ ಈರುಳ್ಳಿ, ಸೊ ಇದಕ್ಕೆ ಹಾಕುವ ಮಿಕ್ಸಿಗೆ. ಈ ಥರ ನೋಡಿ, ಈ ಥರ ಫ್ರೈ ಆಗಬೇಕಾಯ್ತಾ. ಎಲ್ಲ ಮಿಕ್ಸಿ ಹಾಕುವ ಈಗ ಸ್ವಲ್ಪ ಸ್ವಲ್ಪನೇ. ಬಿಸಿ ಇರುವಾಗ ಹಾಕಬೇಡಿ, ಸ್ವಲ್ಪ ತಣ್ಣಗೆ ಆದ ನಂತರ ಹಾಕಿ ಆಯಿತಾ. ಟೊಮೆಟೊ, ಪುದೀನ, ಕೊತ್ತಂಬರಿ, ಇದೆಲ್ಲ ಶುಂಠಿ ಮತ್ತು ಈರುಳ್ಳಿ ಇದೆಲ್ಲವನ್ನು ಕಟ್ ಮಾಡ್ಕೊಂಡಿದ್ದೇನೆ. ಎಲ್ಲವನ್ನು ಈ ಮಿಕ್ಸಿಗೆ ಹಾಕುವ ಆಯಿತಾ. ಪೇಸ್ಟ್ ಮಾಡಲಿಕ್ಕೆ ಆಯಿತಾ ಇದು ಎಲ್ಲ. ಬೇಕಾದರೆ ಹುಣಸೆಹಣ್ಣು ಕೂಡ ಇದಕ್ಕೆ ಹಾಕಿ. ನಾನು ಹುಣಸೆಹಣ್ಣು ಮತ್ತೆ ನೀರು ಹಾಕೋದು, ಒಂದು ನೀರು ಮಾಡಿ ಸೊ ತೋರಿಸ್ತೇನೆ ನಿಮಗೆ ನಾನು ಮತ್ತೆ. ಸೊ ಇದೆಲ್ಲ ನೋಡಿ, ಇದನ್ನೆಲ್ಲ ಈಗ ನಾವು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೇನೆ ನೋಡಿ. ಇದೆರಡು ರೆಡಿ ಆಯಿತು. ಸೊ ಇನ್ನು ನಾನು ಕೊಬ್ಬರಿ ತುರ್ಕೊಂಡು ಬರ್ತೇನೆ. ಸೊ ಮತ್ತೆ ತೋರಿಸ್ತೇನೆ. ಸೈಡ್ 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 ಸರಿ, ನಾನು ತೆಂಗಿನಕಾಯಿ ಸುಲ್ಕೊಂಡು ಬರ್ತೇನೆ.
ಸರಿ.
ತೆಂಗಿನಕಾಯಿ ಬಾ ಇಲ್ಲಿ, ಅಲ್ಲಿ ರೂಮಲ್ಲಿ ಇಟ್ಟಿರ್ತೇವೆ ಒಮ್ಮೆಲೆ, ಅದನ್ನು ತೆಗಿಬೇಕೀಗ ತೆಂಗಿನಕಾಯಿ ಪದಾರ್ಥಕ್ಕೆ ಹಾಕಲಿಕ್ಕೆ. ನೋಡಿ, ಇದೆಲ್ಲ ತೆಂಗಿನಕಾಯಿ ನಮ್ಮ ಗಿಡದ್ದು. ಸೊ ಬೇಕಾದಾಗ ಮಾತ್ರ ತಗೊಳ್ತೇವೆ. ಸೊ ಎಲ್ಲ ಎಣ್ಣೆ ಮಾಡ್ತೇವೆ ಇದನ್ನು. ಬಿಸಿಲು ಬಂದರೆ ಬೇಸಿಗೆಗಾಲದಲ್ಲೆಲ್ಲ ಮಾಡ್ತೇನೆ, ಈಗ ಇಲ್ಲ. ಸೊ ಇಲ್ಲೊಂದು ತೆಂಗಿನಕಾಯಿ ತಗೊಳ್ಳುವ, ಒಳ್ಳೆಯದು ತಗೊಳ್ಳುವ ಅಂತ ಇದು ತಗೊಳ್ಳುವ. ಸೊ ಈಗ ತೆಗಿತೇನೆ. ತೆಂಗಿನಕಾಯಿ ಸುಲ್ಕೊಳ್ತಾ ಇದ್ದೇನೆ. ಸೊ ಇದು ನೋಡಿ, ಇದರಿಂದ ಈ ಥರನ ಈ ಥರ ಮೇಲೆ ಇಡಬೇಕು. ಈ ತುದಿ ಇರ್ತದಲ್ಲ, ಇದನ್ನು ಈ ಥರ ಮೇಲಿಟ್ಟು ಈ ಥರ ನೋಡಿ, ತೆಂಗಿನಕಾಯಿ ಹೀಗೆ ಓಪನ್ ಆಗ್ತದೆ.
ಇಷ್ಟು ಈಸಿಯಾಗಿ ಬಂತು ನೋಡಿ. ಇದನ್ನು ನಾವು ಕತ್ತಿಯಿಂದ ತೆಗೆದುಬಿಟ್ರೆ ಮುಗೀತು. ಇಲ್ಲದಿದ್ರೆ ಬರ್ತದೆ, ಇಲ್ಲೇ ಕೂಡ ಇಲ್ಲಿ ಬರಲ್ಲ. ಸೊ ಕತ್ತಿಯಿಂದ ತೆಗಿಬೇಕು. ಕೊಬ್ಬರಿ ತುರಿತಾ ಇದ್ದೇನೆ. ಈ ಥರ ಬರುತ್ತೆ. ಇಲ್ಲದಿದ್ದರೆ ನಿಮಗೆ ತೆರಿತಾರಲ್ಲ, ತೆಂಗಿನಕಾಯಿ ತುರಿತಾರಲ್ಲ, ಇದು ಏನು ಹೇಳ್ತಾರೆ ಅದಕ್ಕೆ, ಅದರಲ್ಲಿ ನೀವು ಕೂಡ ಮಾಡ್ಕೋಬೋದು. ಸೊ ನಾನು ಇದರಲ್ಲಿ ಮಾಡ್ತಾ ಇದ್ದೆ. ಎಷ್ಟು ಕೊಬ್ಬರಿ ತುರ್ಕೊಂಡಿದ್ದೇನೆ ನೋಡಿ, ಒಂದು ಅರ್ಧ ತೆಗೆದಿಟ್ಟೆ. ಸೊ ಇದೆಲ್ಲ ನೀರು ತೆಂಗಿನಕಾಯಿದ್ದು. ಸೊ ಮಕ್ಕಳು ಕುಡಿತಾರೆ ಮತ್ತೆ. ಸೊ ಈಗೇನು ಮಾಡೋದಂದರೆ ಫ್ರೈ ಮಾಡ್ಕೊಳ್ಳೋ ಆಯಿತಾ. ಇದೇ ಇದರ ಕಾವಲಿಯಲ್ಲಿ ನಾನು ಕೊಬ್ಬರಿಯನ್ನು ಫ್ರೈ ಮಾಡ್ಕೊಳ್ತೇನೆ. ಗ್ಯಾಸ್ ಆನ್ ಮಾಡ್ಕೊಳ್ತೇನೆ, ಬಿಸಿ ಮಾಡಿಕೊಂಡು. ಸೊ ಅದನ್ನು ಕೊಬ್ಬರಿಯನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳುವ. ಫ್ರೈ ಮಾಡಿ ಸುಕ್ಕಾಗಲ್ಲ, ಸುಕ್ಕಾಗಿ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡ್ರೆ ಟೇಸ್ಟ್ ಬರ್ತದೆ ಅದಕ್ಕೆ. ಸೊ ಎಲ್ಲ ಕೊಬ್ಬರಿ ಹಾಕ್ಕೊಳ್ಳುವ ನೋಡಿ, ಈ ಥರ ಆಗಬೇಕು ಕೊಬ್ಬರಿ. ಥರ ಉದುರುದ್ರಾಗಿ ಬೀಳಬೇಕು ನೋಡಿ. ಅದೆಲ್ಲ ಆಫ್ ಮಾಡ್ಕೊಂಡ್ಬಿಡ್ತೇನೆ ಗ್ಯಾಸು. ಮತ್ತು ಅದು ಬಿಸಿ ಇರ್ತದಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಬಿಸಿ ಆಗ್ತಾ ಇರ್ತದೆ. ಸೊ ನಾನೀಗ ಚಿಕನು ತೊಳ್ಕೊಳ್ತಾನೆ. ಸೊ ಎಲೆ ತೊಗೊಂಡು ಬಂದಿದ್ದೇನೆ, ನಮ್ಮ ಮನೆ ಹಿಂದೆನೇ ಇದೆ, ಬಿರಿಯಾನಿ ಎಲೆ ಅಂತ ಹೇಳ್ತಾರಲ್ಲ, ಅಂಗಡಿಯಿಂದ ಕೂಡ ತಂದು ಹಾಕಿ. ಸೊ ಇದನ್ನು ಸ್ವಲ್ಪ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳುವ ಈ ಥರ. ಸೊ ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು ಇಷ್ಟು ತೊಗೊಂಡಿದ್ದೇನೆ. ಈಗ ಒಗ್ಗರಣೆ ಹೇಗೆ ಹಾಕೋದಂತ, ತುಪ್ಪ 1 ಸ್ಪೂನ್ ಹಾಕ್ತಾ ಇದ್ದೇನೆ, 1 ಅಥವಾ 1.5 ಸ್ಪೂನ್ ಹಾಕಿ. ಎಣ್ಣೆ ಸ್ವಲ್ಪ ಹಾಕ್ತಿದ್ದೇನೆ ನೋಡಿ, ಜಾಸ್ತಿ ಹಾಕಬೇಡಿ, ನೋಡ್ಕೊಂಡು ಹಾಕಿ. ಸಾಸಿವೆ ಹಾಕ್ತಾ ಇದ್ದೇನೆ ಸ್ವಲ್ಪ, ನೋಡ್ಕೊಂಡು ಹಾಕಿ ಆಯಿತಾ. ಸಾಸಿವೆ ಇದಾದ್ಮೇಲೆ ಈರುಳ್ಳಿ ಹಾಕ್ತೇನೆ ನೋಡಿ. ಅದರಲ್ಲಿ ಸ್ವಲ್ಪ ನೀರಿತ್ತು, ಸೊ ಅದಕ್ಕೆ ಹಾಗೆ ಚಟಪಟ ಸಿಡಿತಾ ಇದೆ ನೋಡಿ.
ಸೊ ಇದಕ್ಕೆ ಎಲೆ ಹಾಕ್ತಾ ಇದ್ದೇನೆ, ಮಸಾಲೆ ಎಲೆ. ನೀವು ಬೇಕಾದರೆ ಅಂಗಡಿಯಿಂದ ತಂದು ಹಾಕಿ. ಇದು ಕರಿಬೇವು ಸೊಪ್ಪು. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕೆಲ್ಲ. ಆಗ ಸ್ವಲ್ಪ ಅರಿಶಿನ ಪೌಡ್ರ್ ಹಾಕಿದ್ದೇನೆ, ನೋಡಿದ್ದೀರಾ ನೀವು. ಸೊ ಈಗ ಇನ್ನೊಂದು ಸ್ವಲ್ಪ ಹಾಕ್ತಿದ್ದೇನೆ ನೋಡಿ, ಜಾಸ್ತಿ ಹಾಕಬೇಡಿ. ಅಲ್ಲಿ ಸ್ವಲ್ಪ ಈ ಒಗ್ಗರಣೆಲ್ಲ ಸ್ವಲ್ಪ ಹಾಕಿದರೆ ಸಾಕು, ಕೊಬ್ಬರಿಯಲ್ಲಿ ಸ್ವಲ್ಪ ಹಾಕಿದರೆ ಸಾಕು. ಸೊ ಇದೆಲ್ಲ ಆದ ನಂತರ ಇನ್ನು ಇದಕ್ಕೆ ಚಿಕನ್ ಹಾಕುವ, ಆಯಿತಾ. ಚಿಕನ್ ತೊಳೆದಿಟ್ಕೊಂಡಿದ್ದೇನೆ. ಸೊ ಹಾಕ್ತಾ ಇದ್ದೇನೆ ನೋಡಿ, ಸ್ವಲ್ಪ ಸ್ವಲ್ಪನೇ. ನಾನು ಡ್ರೈ ಮಾಡಲ್ಲ ಇದು ಸುಕ್ಕ, ಸ್ವಲ್ಪ ಗ್ರೇವಿ ಗ್ರೇವಿ ಥರ ಮಾಡ್ತೇನೆ. ಸೊ ನೋಡಿ, ಇದನ್ನು ಇದಕ್ಕೆ ಹಾಕಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಇದು ಸ್ವಲ್ಪ ಇದರಲ್ಲಿ ನೀರಿನ ಅಂಶ ಇರ್ತದಲ್ಲ, ಅದು ಸ್ವಲ್ಪ ಡ್ರೈ ಆಗುವವರೆಗೆ ಈ ಥರ ಫ್ರೈ ಮಾಡ್ತಾ ಇರಬೇಕು. ಲೋ ಗ್ಯಾಸನ್ನು ಸ್ಪೀಡ್ ಇಡಿ. ಈಗ ಇದೇ ಚಿಕನ್ಗೆ ನಾವು ಸಾಲ್ಟ್ ಹಾಕುವ, ಸ್ವಲ್ಪ ಹಾಕ್ತೇನೆ, ಸ್ವಲ್ಪ ಬೇಗ ಡ್ರೈ ಆಗಲಿ ಅನ್ನೋದಕ್ಕೋಸ್ಕರ ಹಾಕೋದು. ನೀವು ನೋಡ್ಕೊಂಡು ಹಾಕಿ. ನೋಡಿ, ಒಂದು ಸ್ಪೂನ್ ಹಾಕಿದ್ದೇನೆ. ಮತ್ತು ಈಗಲೇ ಒಮ್ಮೆಲೆ ಹಾಕ್ಕೊಂಡ್ಬಿಡ್ಬೋದು, ಬೇಕಾದ್ರೆ ನಿಮಗೆ ಮತ್ತೆ ನೋಡಿಕೊಂಡು ಹಾಕಿದರೆ ಆಯ್ತು, ಇಲ್ಲದಿದ್ದರೆ ಒಮ್ಮೆಲೆ ಹಾಕ್ಕೊಡ್ಬೋದು. ಸೊ ನೋಡಿ, ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು. ಅಂದರೆ ಒಂದು ಕಡೆನೇ ಡ್ರೈ ಆಗಿಬಿಡ್ತದೆ, ಮತ್ತು ಮೇಲೆ ಹಾಗೆ ಉಳ್ಕೊಂಡ್ಬಿಟ್ಟಿರ್ತದಲ್ಲ, ಮಿಕ್ಸ್ ಮಾಡ್ತಾನೆ ಇರಬೇಕು. ಇದು ನೀರು ತೆಂಗಿನಕಾಯಿ ಕಟ್ ಮಾಡಿದ್ನಲ್ಲ, ಅದರದ್ದು ನೀರು. ಸೊ ಯಾರು ಕುಡಿಯಲ್ಲ ಅಂತ ಹೇಳಿದರು, ಈಗ ಮಳೆಗಾಲಲ್ಲ, ಯಾರು ಕುಡಿಯಲ್ಲ, ತಂಪಾಗ್ತದಂತ ಹೇಳಿ, ಶೀತ ಆಗ್ತದಂತ ಹೇಳಿ. ಸೊ ಈಗ ಇದಕ್ಕೆ ನಾನು ಹುಣಸೆ ಹಣ್ಣು ಹಾಕ್ತಾ ಇದ್ದೇನೆ. ಇದಕ್ಕೇ ಸಪ್ರೇಟ್ ನೀವು ನೀರು ತಗೊಳ್ಳಿ. ಸೊ ಇದನ್ಯಾಕೆ ವೇಸ್ಟ್ ಮಾಡೋದು, ಅದರಲ್ಲಿ ಕೂಡ ಟೇಸ್ಟ್ ಇರ್ತದಲ್ಲ ಕೊಬ್ಬರಿದ್ದು. ಸೊ ಸ್ವಲ್ಪ ಹಾಕಿ, ಆಲ್ರೆಡಿ ಟೊಮೆಟೊನ ಹಾಕಿರ್ತೇವೆ ನಾವು, ನೋಡ್ಕೊಂಡು ಹಾಕಿ ಸ್ವಲ್ಪನೇ. ಇದರಲ್ಲಿ ಸ್ವಲ್ಪ ನೀರಲ್ಲಿ ಇದಾಗಲಿ ಆಯಿತಾ, ಹುಣಸೆಹಣ್ಣು ನೆನೆಲಿ, ಅದು ಆಗುವವರೆಗೆ, ಮಸಾಲೆ ಎಲ್ಲ ಹಾಕುವವರೆಗೆ ಇಲ್ಲ ಆಗಲಿ ಇದು. ಮತ್ತು ಇದನ್ನು ಸಾಸರ್ ಮಾಡಿ ಹಾಕಲಿಕ್ಕೆ ಆಯಿತಾ. ನೀರು ಈ ಥರ ಆಗಿದೆ. ಅದರದ್ದು ನೀರು ಬಿಡಬೇಕು, ಚಿಕನದ್ದು ನೀರೆಲ್ಲ ಬಿಡಬೇಕು. ಅಷ್ಟರವರೆಗೆ ನಾವು ಈ ಥರ ಮಾಡ್ತಾ ಇರ್ಬೇಕು. ಕಾಣ್ತದ ಅನ್ಕೋತಾನೆ ಇಲ್ಲಿ. ಸೊ ಈ ಥರ ಡ್ರೈ ಆಗಬೇಕಾಯ್ತಾ, ಅಷ್ಟರವರೆಗೆ ನಾವು ಬೇಯಿಸ್ಬೇಕು ಇದನ್ನು. ಇದು ಕೊಬ್ಬರಿ ಮಸಾಲೆ ಎಲ್ಲ ಹಾಕಿ ಆದ ನಂತರ ಬೇಯೋದಿಲ್ಲ ಚಿಕನ್. ಅದಕ್ಕೆ ನಾವು ಮುಂಚೆನೇ ಸ್ವಲ್ಪ ಈ ಥರ ಮಾಡಿದರೆ ಮತ್ತೆ ಪರವಾಗಿಲ್ಲ, ಮತ್ತೆ ಒಳ್ಳೆ ಬೆಂದಬೇಕಂತೇನಿಲ್ಲ. ಮತ್ತೆ ಈಗಲೇ ಆಲ್ರೆಡಿ ಬೆಂದಿರ್ತದಲ್ಲ, ಆಮೇಲೆ ಒಳ್ಳೆ ಆಗ್ತದೆ. ಸೊ ಇಷ್ಟು ಸಾಕು. ಈಗ ನಾನು ಇದಕ್ಕೆ ಏನು ಮಾಡ್ತೇನೆ ಅಂದರೆ ಮಸಾಲ ಒಂದೊಂದಾಗಿ ಹಾಕುವ. ಮೊದಲೇದಾಗಿ ನಾನು ಇದು ಮಾಡ್ಕೊಂಡಿದ್ನಲ್ಲ, ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಪೇಸ್ಟ್ ಹಾಕ್ತೇನೆ ನೋಡಿ. ನಾನು ಈ ಪೇಸ್ಟನ್ನು ಹಾಕುವ ಫಸ್ಟು. ಇದರದ್ದು ಹಸಿ ವಾಸನೆ ಹೋಗ್ತದಲ್ಲ, ಅದಕ್ಕೆ ಇದೇ ನೀರಲ್ಲಿ ಇದು ಮಾಡಿಕೊಳ್ಳೋದು, ಚಿಕನಲ್ಲಿ ಇದು ಮಾಡುವ ಪೇಸ್ಟು. ಸೊ ಇದು ಇದಾಗಲಿ, ಏನಂದರೆ ಇದರಲ್ಲಿ ಮಿಕ್ಸ್ ಆಗ್ತಾ ಇರಲಿ. ಸೊ ಮತ್ತೆ ನಾನು ಪೇಸ್ಟ್ ಮಾಡಿ ಹೇಳ್ತೇನೆ. ಇದರಲ್ಲಿ ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಷ್ಟೇ, ಡ್ರೈ ಆಗ್ತಾ ಇರಲಿ. ಇದರಲ್ಲಿ ಮಿಕ್ಸ್ ಮಾಡಿ ಒಂದೇ ಕಡೆ ನಿಂತು ಬಿಡ್ತದಲ್ಲ ಮಸಾಲೆ ಎಲ್ಲ, ಅದಕ್ಕೋಸ್ಕರ ಇದು ಮಾಡಿ ಮತ್ತೆ ಹಾಕುವ. ಇದು ಮಸಾಲ ಪೌಡರು ಕೊಬ್ಬರಿ ಎಲ್ಲ ಲಾಸ್ಟ್ ಹಾಕಬೇಕು. ಇದು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಇದೇ ಥರ ಫ್ರೈ ಮಾಡಿ ಚಿಕನಲ್ಲಿ. ನೋಡಿ, ನಾನು ನೀರೇ ಹಾಕಲಿಲ್ಲ ಸ್ವಲ್ಪ ಕೂಡ. ನೋಡಿ, ಅದರದ್ದೇ ನೀರಿದೆ, ಚಿಕನ್ ಮತ್ತು ಪುದೀನ ಕೊತ್ತಂಬರಿ ಟೊಮೆಟೊ ಇದರದ್ದೇ ಇದಿದೆ, ನೀರಿದೆ. ಸೊ ನಾನು ನೀರು ಹಾಕಲಿಲ್ಲ ಇದಕ್ಕೆ. ಸೊ ಈ ಥರ ಆಗಲಿ. ಇದನ್ನು ನಾನು ಮುಚ್ಚಿಟ್ಕೊಳ್ತೇನೆ, ಒಂದು 2 ನಿಮಿಷ ಸಾಕು. 2 ನಿಮಿಷ ಮುಚ್ಚಿಡುವ ಈ ಥರ. ಸೊ 2 ನಿಮಿಷ ಆದಮೇಲೆ ಬೆಂದಮೇಲೆ ಇನ್ನೊಂದು ಮತ್ತೆ ಹಾಕ್ತೇನೆ. ಸೊ 2 ನಿಮಿಷ ಆಯಿತು ನೋಡಿ, ಅದರದ್ದು ಇನ್ನೂ ನೀರು ಬಿಟ್ಟಿದೆ ಚಿಕನ್ನು ಮತ್ತು ಪುದೀನ ಕೊತ್ತಂಬರಿ ನೋಡಿ ಈ ಥರ. ಸೊ ನಾನು ಈಗ ಏನು ಮಾಡ್ತೇನೆಂದರೆ, ಹುಣಸೆ ಹಣ್ಣಿನ ನೀರು ತೋರಿಸಿದ್ನಲ್ಲ, ಅದನ್ನು ನಾನು ಹಾಗೇನೆ ಹಾಕಲ್ಲ, ಈ ಥರ ಸಾಸರ್ ಮಾಡಿ ಹಾಕ್ತೇನೆ ನೋಡಿ. ಹಾಗೇನೆ ಹಾಕಬೇಡಿ ನೀವು. ನೋಡಿ, ಅದರಲ್ಲೆಲ್ಲ ಇದಿರ್ತದಲ್ಲ, ಅದರ ಸಿಪ್ಪೆ ಎಲ್ಲ ಇರ್ತದಲ್ಲ, ಅದು ತಿನ್ನುವಾಗೆಲ್ಲ ಸಿಗ್ತದೆ ನಮಗೆ ಚಿಕನ್ ತಿನ್ನುವಾಗೆಲ್ಲ. ಸೊ ಈ ಥರ ನೀರು ಮಾಡಿ ಈ ಥರ ಹಾಕ್ಕೊಳ್ಳಿ, ಸಾಸರ್ ಮಾಡಿ ಹಾಕಿ ನಮಗೆ ತಿನ್ನುವಾಗೆಲ್ಲ ಈ ಥರ ನೋಡಿ, ಇದೆಲ್ಲ ವೇಸ್ಟೇಜ್ ಎಲ್ಲ ಸಿಗಲ್ಲ. ಕೆಲವೊಬ್ಬರು ಅದೇ ಟೊಮೆಟೊ ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡ್ತಿರ್ತಾವಲ್ಲ ಮಿಕ್ಸಿಯಲ್ಲಿ, ಯಾವಾಗಲೇ ಹಾಕಿಬಿಡ್ತಾರೆ. ಸೊ ನಾನು ಈ ಥರ ಹಾಕೋದು ಯಾವಾಗಿದ್ದರೂ, ಈಗಿನ ಇಡೀ ಹಾಕಲ್ಲ. ಈ ಥರ ಆಯ್ತಿದು. ಇದನ್ನೆಲ್ಲ ಈಗ ಮಿಕ್ಸ್ ಮಾಡ್ಕೊಳ್ಳುವ ಆಯಿತಾ.
ಈಗ ನಾವು ಇದಕ್ಕೆ ಒಂದೊಂದಾಗಿ ಮಸಾಲ ಮತ್ತು ಇದನ್ನು ಹಾಕುವ, ಕೊಬ್ಬರಿ ಹಾಕುವ. ಈಗ ಮಸಾಲ ಹಾಕ್ತೇನೆ, ಪೌಡರು ಆಗ ಮಾಡಿಕೊಂಡಿದ್ದು ಎಲ್ಲ ಹಾಕ್ತೇನೆ ನಾನು. ಇದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು ಈ ಥರ. ಕೊಬ್ಬರಿ ಹಾಕ್ತಿದ್ದೇನೆ ನೋಡಿ, ನೋಡ್ಕೊಂಡು ಹಾಕಿ. ಜಾಸ್ತಿ ಬೇಕಾದ್ರೆ ಜಾಸ್ತಿ ಹಾಕಿ, ಕಡಿಮೆ ಬೇಕಾದರೆ ಕಡಿಮೆ ಹಾಕಿ. ನಾನು ಇಷ್ಟು ಹಾಕ್ತಾ ಇದ್ದೇನೆ, ಸ್ವಲ್ಪ ತೆಗ್ದಿಟ್ಟೆ, ಮತ್ತೆ ಹಾಕ್ತೇನೆ. ಮಿಕ್ಸ್ ಮಾಡ್ತೇನೆ ಇದನ್ನೆಲ್ಲ ಈ ಥರ. ಸೊ ಈ ಥರ ಇದು ಮಾಡ್ಕೊಳ್ಳಿ. ನಿಮಗೆ ಜಾಸ್ತಿ ಗಟ್ಟಿ ಬೇಕಂದರೆ ಗಟ್ಟಿ ಮಾಡಿ, ಇಲ್ಲದಿದ್ದರೆ ನನಗೆ ಗ್ರೇವಿ ಥರ ಬೇಕು ಸ್ವಲ್ಪ, ಆ ಥರ ನಾನು ನೀರು ಹಾಕಿದ್ದೇನೆ. ಸೊ ನಿಮಗೆ ಡ್ರೈ ಮಾಡ್ಕೊಳ್ಳಿ ಬೇಕಾದರೆ. ನೀರು ಹಾಕಿ ನಾನು ಕುದಿಸ್ಕೊಂಡು ಬಿಡ್ತೇನೆ ಇದನ್ನೆಲ್ಲ. ಪಾತ್ರೆ ಚಿಕ್ಕದಾಯಿತು ನಮ್ಮದು, ಇನ್ನೇನು ತೆಗೆದುಕೊಂಡು ನಿಲ್ಲೋದಂತ ಇದರಲ್ಲೇ ಬೇಯಿಸೋದು ನಾನು. ಸೊ ದೊಡ್ಡ ಪಾತ್ರೆ ತೆಗೀರಿ, ನನ್ನಾಗಿ ನೀವು ಚಿಕ್ಕ ತಗೊಳ್ಬೇಡಿ. ನಾನು ಕರೆಕ್ಟ್ ಇರೋ ಹಾಗೆ ಮಾಡ್ತೇನೆ. ಇದ್ರ ಸ್ವಲ್ಪ ನೀರು ಹಾಕ್ತೇನೆ, ಇನ್ನೊಂದು ಸ್ವಲ್ಪ ನೋಡ್ಕೊಂಡು ಹಾಕಿ ನೀವು. ಆಗ ಸಾಲ್ಟ್ ಹಾಕಿದ್ದೇನೆ, ಇನ್ನೇನು ಹಾಕ್ಬೇಕಂತೇನಿಲ್ಲ. ಇನ್ನು 10-15 ನಿಮಿಷ ಕುದಿಸ್ಕೊಂಡು ಬಿಡ್ತಾನೆ ಇದ್ದೇನೆ. ಆಯಿತು, ಇನ್ನು 5 ನಿಮಿಷ ಕುದಿಸ್ಕೊಂಡು ಬಿಡ್ತಾನೆ ಇದ್ದಾನೆ. ನೋಡಿ ಈ ಥರ ಆಗ್ತದೆ. ಸೊ ನಾನು ಈ ಥರ ಮಸಾಲ ಮಾಡ್ಕೊಂಡಿದ್ದೇನೆ. ಸೊ ನಿಮಗೆ ಬೇಕಾದರೆ ನೀವು ಡ್ರೈ ಆಗಿ ಕೂಡ ಮಾಡ್ಕೊಳ್ಳಿ. ನಾನು ಈ ಥರ ಮಾಡ್ಕೊಂಡಿದ್ದೇನೆ ನೋಡಿ. ಒಂದು 5 ನಿಮಿಷ ಬೇಯಿಸ್ಕೊಂಡೆ. ಸೊ ಈ ಥರ ಆಯಿತು. ಇದು ಕೋರೊಟ್ಟಿ ಎಲ್ಲ ತಿನ್ನಲಿಕ್ಕೆ ಅಂಥೇಳಿ ನಾನು ಈ ಥರ ಒಂದು ಸ್ವಲ್ಪ ಮಸಾಲ ತರಿ ತರಿಯಾಗಿ ಮಾಡಿದ್ದು. ಸೊ ಹೀಗೂ ಕೂಡ ಮಾಡಿ, ರೊಟ್ಟಿ ಚಪಾತಿ ಒಟ್ಟಿಗೆಲ್ಲ, ಮತ್ತು ಕೋರೊಟ್ಟಿ ಇಡ್ಲಿ ಜೋಡಿ ಎಲ್ಲ ಒಳ್ಳೆ ಆಗ್ತದೆ. ರೈಸ್ ಕೂಡ ತಿನ್ಬೋದು ಇದರಲ್ಲಿ. ಸೊ ತುಂಬ ಜನಕ್ಕೆ ಆಗ್ತದಲ್ಲ ಈ ಥರ ಮಾಡಿದರೆ, ಅದಕ್ಕೋಸ್ಕರ ನಾನು ಮಸಾಲ ಸ್ವಲ್ಪ ಜಾಸ್ತಿ ಮಾಡಿಕೊಂಡಿದ್ದು ಒಳ್ಳೆಯದಾಗುತ್ತೆ. ಸೊ ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಲೈಕ್ ಸೊ ಟ್ರೈ ಮಾಡಿ ಮತ್ತೆ ನನಗೆ ಹೇಳಿ ಆಯಿತಾ. ಸೊ ಹೇಗೆ ಆಗಿತ್ತಂತ ಮಾಡಿ ಆದ ನಂತರ ನನಗೆ ಕಮೆಂಟ್ ಮಾಡಿ. ಸೊ ಈಗ ಪಾತ್ರೆ ತೊಳಿಲಿಕ್ಕಿದೆ ನೋಡಿ, ಅಡುಗೆ ಮಾಡೋದಷ್ಟೇ. ಸೊ ಪಾತ್ರೆ ಒಂದು ರಾಶಿ ಬೀಳ್ತದೆ. ಸೊ ಎಲ್ಲ ತೊಳಿತೇನೆ, ಮತ್ತೆ ವಿಡಿಯೋ ಮಾಡ್ತೇನೆ. ನೀರು ದೋಸೆ ಮತ್ತು ನಾನು ಸುಕ್ಕ ತಗೊಂಡಿದ್ದೇನೆ. ಸೊ ಒಳ್ಳೆಯದಾಗಿದೆ, ನೀವು ಕೂಡ ನೋಡಿ, ನೋಡುವಾಗಲೇ ಗೊತ್ತಾಗ್ಬೋದು, ತುಂಬ ಒಳ್ಳೆಯದಾಗ್ತದೆ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಮನೆಯಲ್ಲಿ. ಸೊ ಹೇಗಾಗಿತ್ತಂತ ಮಾಡಿ ಆದ ನಂತರ ನನಗೆ ಕಮೆಂಟ್ ಮಾಡಿ. ಸೊ ನೋಡಿ ಈ ಥರ ಆಗ್ತದೆ. ಸೊ ತಿಂತೇನೆ ಈಗ.
ಸೊ ಇವತ್ತಿನ ಲಾಗ್ ಇಷ್ಟ ಆಗಿತ್ತು ನಮ್ಮದು. ಪ್ಲೀಸ್ subscribe ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಮುಂದಿನ ಲಾಗದಲ್ಲಿ ಮತ್ತೆ ಸಿಗುವ. ಅಲ್ಲಿವರೆಗೆ ಬಾಯ್.